ನಮ್ಮದು ಹೆಂಗಾಗ್ಯದ ಅಂದ್ರ, ಕಾರ್ಯಕ್ರಮದ ಕೊನೆಗೆ ಮಾತನಾಡಬಾರದು, ಮನೆಗೆ ಹಿರೇಮಗ ಆಗಬಾರದು ಅಂತ. ಎಲ್ಲರ ಬ್ಯಾಟ್ರಿ ಒಳಗೆ ಚಾರ್ಜ್ ಆಗ್ಯಾವ, ಎಲ್ಲ ಮೆಮೊರಿ ಫುಲ್ ಆಗೈತಿ, ಯಾರು ಕೇಳೋ ಪೊಸಿಷನ್ದಾಗ ಇಲ್ಲ. ನಮ್ಮ ಅಧ್ಯಕ್ಷ ಅಂತರು 2 ನಿಮಿಷ ಅಂದ್ ಅರ್ಧ ತಾಸು ಜಗಿತಿದ್ರು. ಇರ್ಲಿ, ತಿಗಡಿ ಅನ್ನೋ ಮೂರು ಅಕ್ಷರದೊಳಗೆ ಲಿಂಗರಾಜ್ ಅಂಗಡಿಯವರು ಎಲ್ಲಿದ್ದೀರಿ? ಹಾ, ಕೇಳ್ಕೊರಿ. ತಿಗಡಿ ಅನ್ನೋ ಮೂರು ಅಕ್ಷರ ಅಂದ್ರ, ತಿ ಅಂದ್ರ ತಿಕ್ಕಾಟದ ರಣರಂಗದೊಳಗೆ ನಿಮ್ಮೂರಿನ ಎಲ್ಲಾ ಯುವಕರ, ಗ ಅಂದ್ರ ಗಟ್ಟಿಯಾಗಿ ಭಗೀರಥ ಮಹರ್ಷಿಯ ಪಾದ ಧೂಳು ಹಚ್ಚಿ ಡಣ ಡಣ ಗಂಟಿ ಬಾರಿಸಿ ಉತ್ತರ ಕೊಟ್ಟಿರ್ಲ. ಇದು ಬಹಳ ಸತ್ಯದ. ಈ ಲೋಕದೊಳಗ ಅಂಗಡಿಯವರ ಬಹಳ ಜನ ಹುಟ್ಟು ಬರ್ತಾರ. ಕೋವಿಡ್ದೊಳಗು ಬಹಳ ಮಂದಿ ಹೋಗ್ಯಾರ. ನಮ್ಮಂತವ್ರನ್ನ ಯಾಕೆ ಭಗವಂತ ಭಗೀರಥ ಮಹರ್ಷಿ ಜೀವಂತ ಇಟ್ಟಾನಂತಂದ್ರ, ನಿಮ್ಮ ಸೇವಾ ಮಾಡಕ್, ಪಾದ ಸೇವಾ ಮಾಡಕ ಇಟ್ಟಾನ. ನೋಡ್ರಿ, ಅನಿತ್ಯಂ ಭಾಷಾರೂಪಂ ಜೀವಿತಂ ದ್ರವ್ಯ ಸಂಚಯ ಕಾರ್ಯದುಷ್ಟ ಸಂವಾಸೋ ಗ್ರದಯಿತ ತತ್ರ ನ ಪಂಡಿತ ಅಂತ ಹೇಳ್ತಾರ. ಬಹಳ ರೊಕ್ಕದ ಅಧಿಕಾರದ ದೊಡ್ಡವದೀನಿ, ಗುಡ್ಡ ಹೊಡೆದೀನಿ ಅಂತ ಬದುಕುವುದಲ್ಲ. ಇದಕ್ಕೆ ಆಯುಷ್ಯ ಕೊಟ್ಟಾನ ಭಗವಂತ. ಎದಕ್ಕೆ ಕೊಟ್ಟಾನಂದ್ರ ಕೋವಿಡ್ದಾಗ ಒಯ್ಲಾರ್ದ ಜನರ ಸೇವಾ ಮಾಡಕ್ ಕೊಟ್ಟಾನ. ಇವತ್ತು ಭಾರತ ಬಹಳ ಮುಂದುವರೆದೈತಿ, ತಂತ್ರಜ್ಞಾನ ಮುಂದುವರೆದೈತಿ, ಬಹಳ ಆಸ್ತಿ ಐತಿ, ಕಟ್ಟಡ ಕಟ್ಟಿನಿ, ಅಧಿಕಾರ ಐತಿ ಅಂತಲ್ಲ. ಇದರಿಂದ ಭಾರತ ಮುಂದುವರೆದಿಲ್ಲ. ಬಹಳ ಜನ ಜ್ಞಾನಿಗಳು, ಭಗೀರಥ ಮಹರ್ಷಿಗಳಂತ ಜ್ಞಾನಿಗಳು ಬರೆದಿಟ್ಟಿರ್ತಕ್ಕಂಥ ಕಾಲಜ್ಞಾನ ಮ್ಯಾಗ ಜಗತ್ತು ನಡೆದದ. ಬಬಲಾದಿ ಸದಾಶಿವ ಮುತ್ಯ ಅಂತ ಹೇಳಿ ಎಂತ ಕಾಲಜ್ಞಾನ ಎಟ್ಟ ಕೆಟ್ಟ ಭಾಷೆ ಒಳಗೆ ಬರದಾನಂದ್ರ, ಮಕ್ಕಳ ಭೂಮಿ ತಲಿ ಮ್ಯಾಗ ಬಹಳ ಅಧಿಕಾರದ ಅಂತೇಳಿ, ದೊಡ್ಡವದಿನಿ ಅಂತೇಳಿ, ಶ್ರೀಮಂತಿಕೆ ಅದನ ಅಂತೇಳಿ, ಜ್ಞಾನಿ ಅದಿನ ಅಂತೇಳಿ ಮೆರ್ಯಾಕ್ ಹೋಗಬ್ಯಾಡ್ರಿ. ಮುಂದಿನ ದಿನಮಾನದೊಳಗೆ ಬಾಯಿಗೆ ಬಾಜಾಳಿಗೆ ಹಾಕೊಳ್ಳೋ ಕಾಲ ಬರ್ತದ, ಎಚ್ಚರ ಅಂತ ಹೇಳಿದ್ದ. ಕೋವಿಡ್ ಒಳಗೆ ಮಾಸ್ಕ್ ಹಾಕಿವಿಲ್ರಿ, ದನಗಳಿಗೆ ಹಾಕ್ತಿದ್ದೆವು ಮೊದಲದನ್ನ ಮೊದಲ ಬರೆದಿಟ್ಟ ನಾವ. ಅಲ್ಲಂ ಪ್ರಭುಗಳು ಹೇಳ್ತಾರ, 12ನೇ ಶತಮಾನದೊಳಗೆ ಹೇಳ್ಯಾರ, 20ನೇ ಶತಮಾನದೊಳಗೆ ಸತ್ಯ ಆಗ್ಯದ. ಕಂಡು ಕಂಡುದನ್ನೆಲ್ಲವ ಕಂಡು ಅಟ್ಟಹಾಸದಿ ಮೆರೆವ ಜನಕ್ಕೆ ಕಾಣದ ಜೀವಿಯು ಬಂದು ತಲ್ಲಣಿಸುವುದು ನೋಡು ಜಗವೆಲ್ಲ ಅಂತ ಹೇಳ್ಯಾರ. 12ನೇ ಶತಮಾನದೊಳಗೆ 800 ವರ್ಷಗಳ ಹಿಂದೆ ಹೇಳ್ಯಾರ. ಯಾರು? ಅಲ್ಲಂ ಪ್ರಭುಗಳು. 20ನೇ ಶತಮಾನದೊಳಗೆ ಕೋವಿಡ್ ಬಂದದ, ಕಾಣದ ಜೀವಿ ಬಂದು ನಮ್ಮನ್ನ ಕೋವಿಡ್ ರೂಪ ಆಗಿಬಿಟ್ಟದ. ಬಬಲಾದಿ ಸದಾಶಿವ ಮುತ್ಯ ಮುಂದುವರೆದ ಕಾಲಜ್ಞಾನ ಬರೀತಾನ. ಬಿದ್ದಿವು ಅಂತಿರೋ ಮಕ್ಕಳಿರ, ಭೂಮಿ ಎದ್ದೆದ್ದು ಬಡದಿತ್ತು ಮಕ್ಕಳಿರ, ಹದ್ದು ಕಾಗಿ ಹರ್ಕೊಂಡು ತಿನ್ನುವ ದಿನಮಾನಗಳು ಬರ್ತಾವ, ಬಲು ಎಚ್ಚರ. ರೊಕ್ಕದ ಗಡಿಗೆ ಹೊತ್ತೊಯ್ಯುವಾಗ ಬಿಕ್ಕಿ ಬಿಕ್ಕಿ ಅತ್ತಿರೋ ಮಕ್ಕಳಿರ.
ಉಳವಿ ಚೆನ್ನ ಬಸವಣ್ಣ ಹೇಳ್ತಾನ, ಕಲಿಯುಗದೊಳಗ ಉಳವಿಯ ಚೆನ್ನನು ಹುಟ್ಟಿ ಬರುವಾಗ ಜೊಳ್ಳ ಜೊಟ್ಟೆಲ್ಲ ಹಾರಿ ಹೋಗಿ ಗಟ್ಟಿ ಕಾಳು ಅಷ್ಟ ಉಳಿತಾವ ಅಂತ ಹೇಳ್ಯಾನ. ಭಗೀರಥ ಮಹರ್ಷಿಗಳ ಆಶೀರ್ವಾದದಿಂದ ಕೋವಿಡ್ದೊಳಗೆ ಏನೂ ಆಗಲಾರ್ದ ನಮಗ ನಿಮಗ ಜೀವಂತ ಅದೀವಿ ಅಂತಂದ್ರ ನಾವು ನೀವೆಲ್ಲ ಗಟ್ಟಿ ಕಾಳ ಅದೀವಿ. ಮತ್ ನಾವೇನ್ ಮಾಡಬೇಕು? ಬಾಜು ಹೊಲ್ದವ 1000 ಎಕರೆ ಕಬ್ಬ ಬೆಳೆದಂದ್ರ ನಿಂಬಿಕಾಯಿ ತಂದು ಹೋಗಿದನು. ನಮ್ ಬಾಜು ಮನೆ ಮಿಲಿಟ್ರಿಗೆ ಹೋದ, ಪೊಲೀಸ್ ಹೋದ, ಡಾಕ್ಟರ್ ಹೋದ, ಅಣ್ಣತಮ್ಮರು ಬೆಳೆದ್ರಂದ್ರ ಯಾರೇ 500 ರೂಪಾಯಿ ಕೊಡೋಣ ಪ್ರಸಾದ ಕೊಟ್ರ ಅವ್ರ ಮನೆ ಮುಂದೆ ಓದುದ ಅನ್ನದನ್. ಹಿಂಗಾಗಬಾರದು. ಇಡೀ ತನ್ನ ಹಿಂದಿನ ವಂಶಸ್ಥರ ಮುಕ್ತಿಗಾಗಿ, ಮೋಕ್ಷಕ್ಕಾಗಿ ಕಠಿಣ ತಪಸ್ಸನ್ನ ಮಾಡಿ ಗಂಗಾ ಮಾತೆಯನ್ನ ಭೂಮಿಗೆ ದರಗಿಳಿಸಿರ್ತಕ್ಕಂಥ ಈ ನಾಡಿನ, ಈ ಜಗತ್ತಿನ ಶ್ರೇಷ್ಠ ಪರಮ ಪೂಜ್ಯರು ಭಗೀರಥ ಮಹರ್ಷಿ ಹಂಗ ಬದುಕಬೇಕಾಗ್ಯದ ನಾವು ನೀವೆಲ್ಲ. ಗಂಗಾ ಮಾತೆಯನ್ನ ಭೂಮಿಗೆ ತರ್ಸ್ಯಾರಂದ್ರೆ ಏನ್ರಿ ದೊಡ್ಡ ಕೆಲಸ ಮಾಡುವಾಗ ನಿಮ್ ಬಾಯಾಗ ಬರ್ತಿರ್ತದ ನೋಡ್ರಿ, ಏನ್ ಭಗೀರಥ ಪ್ರಯತ್ನ ಮಾಡ್ತೀವಿ ಅಂತಾರಿಲ್ರಿ. ಗಟ್ಟಿತನಕ್ಕೆ ಹೆಸರನ ಭಗೀರಥ ಮಹರ್ಷಿ. ನಾವ್ ಹಂಗಿರ್ಬೇಕಾಗ್ಯದ ಇವತ್ತ. ಗಟ್ಟಿತನ ಬೇಕು ನಮ್ಮೊಳಗ್. ಏನಾಗ್ಲಿಕ್ಕತ್ತದ್ರಿ? ಹೆಂಗಾಗ್ಯದ ಅಂದ್ರ ನಾಗರ ಹೊಂಟಿತ್ತಂತ, ಶಗಣಿ ಒಳಗ ಶಗಣಿಯನ್ ಹುಳ ಕೂತಿತ್ತಂತ. ಅದಕ್ಕಂತಿತ್ತದ ನಾಗರಾವ್ ನೋಡಿ, ಏನ್ ನಾಗ್ಯಾ ಗೋಗ್ಯಾ ಅಂತಿತ್ತದ ಶಗಣ್ಯನ್ ಹುಳ. ಇದು ನಾಗಪ್ಪ ಆ ಹುಳ ಕಡಿಬೇಕಂದ್ರ ಬಾಯೆಲ್ಲ ಸಗಣಿ ಆಕೈತಿ, ಬಿಟ್ರ ಮತ್ ಬಾಯಿ ಮಾಡ್ತಾನ. ಏನ್ ಮಾಡ್ಬೇಕು? ಸುಮ್ ಹೋತಂತಾರ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಂತ ಹೇಳ್ತಾರ. ಭಾರತವನ್ನ ಕಟ್ಟು ಸಲುವಾಗಿ ನಾವು ಹುಟ್ಟಿ ಬಂದೀವಿ. ಭವ್ಯ ಭಾರತವನ್ನ ಕಟ್ಟು ಸಲುವಾಗಿ ಹುಟ್ಟಿ ಬಂದೀವಿ. ಯುವ ಶಕ್ತಿ ಅದ. ಇವತ್ ಯಾಕೆ ಬಸವಣ್ಣನವರನ್ನ ನೆನಪು ಮಾಡ್ಕೊಂತೀವಿ? 12ನೇ ಶತಮಾನದೊಳಗೆ ಬಿದ್ದಂತವ್ರನ್ನ ಎತ್ತಿದವನು ಬಸವಣ್ಣ. ಧರ್ಮ ಇಲ್ಲ, ಜಾತಿ ಇಲ್ಲ, ದೊಡ್ಡವಿಲ್ಲ, ಸಣ್ಣವಿಲ್ಲ, ಮೇಲಿಲ್ಲ, ಕೀಳಿಲ್ಲ, ಬಿದ್ದವರನ್ನು ಎತ್ತಿದ್ದ ಅಂತೇಳಿ ಬಸವಣ್ಣ ನೆನಪು ಮಾಡ್ಕೊಂತೀವಿ. 12ನೇ ಶತಮಾನದ ಒಂದು ಸಣ್ಣ ಘಟನಾ. ದಾರಿ ಒಳಗೆ ಹೋಗುವಾಗ ಒಬ್ಬ ಕೆಳವರ್ಗದ ವ್ಯಕ್ತಿಯನ್ನು ಹೊಡೆದ ರಕ್ತ ಸಿಕ್ತ ಮಾಡಿ ಕೆಳಗೆ ಹಾಕಿ ಹೋಗಿದ್ರು. ಅರೆ ಪ್ರಜ್ಞಾವಸ್ಥೆಯೊಳಗಿದ್ದ. ಯಾರೋ ಒಬ್ಬ ವ್ಯಕ್ತಿ ಬಂದ ಮುಟ್ಟಿದ. ಮುಟ್ಟಿದ ವ್ಯಕ್ತಿ ಯಾರಂತೇಳಿ ಕೆಳಗೆ ಬಿದ್ದಂತ ವ್ಯಕ್ತಿ ಗೊತ್ತಿಲ್ಲ. ಆದ್ರೆ ಅವನ ಬಾಯಾಗ ಬರ್ತಿತ್ತು ಬಸವ ಬಸವ ಬಸವಣ್ಣ ಅಂತ ಹೇಳಿ. ಅವಾಗ ಮುಟ್ಟಿದ ವ್ಯಕ್ತಿ ಕೇಳ್ತಾನ, ನಾನಾ ಮುಟ್ಟೀನಿ, ನಾನಾ ಬಸವಣ್ಣ ಅಂತ ನಿನಗೆ ಹೆಂಗ್ ಗೊತ್ತಾಯ್ತು ಅಂತಂದಾಗ ಬಿದ್ದಂತ ವ್ಯಕ್ತಿ ಹೇಳ್ತಾನ, ಕಲ್ಯಾಣದೊಳಗೆ ಬಿದ್ದಂತವ್ರನ್ನ ಎತ್ತುವಂತ ಬಸವಣ್ಣ ಬಿಟ್ಟು ಮತ್ಯಾರು ಬರ್ಲಿಕ್ಕೆ ಸಾಧ್ಯ, ಅದಕ್ಕೆ ಬಸವಣ್ಣ ಅಂದೀನಿ ಅಂತ ಹೇಳ್ತಾನ.
ನಮ್ಮ ಲಿಂಗರಾಜ್ ಅಂಗಡಿಯವರು ಹೇಳಿದ್ರಲ್ಲ, ಕಿಡಿ ಮೊದಲು ಇಷ್ಟ ಹತ್ತೈತದ ಯಾವಾಗಲಿ. ಸಂಗೊಳ್ಳಿ ರಾಯಣ್ಣ ಬ್ರಿಟಿಷರು ಚೆನ್ನಮ್ಮನ ಸಂಸ್ಥಾನ ನಾಶ ಮಾಡ್ಲಿಕ್ಕೆ ಬಂದಾಗ ನನಗೆ ಯಾಕೆ ಬೇಕಾಗೈತೆ ಅಂತ ಮನ್ಯಾಗ ಕೂತಿದ್ದಾರೆ. ಚೆನ್ನಮ್ಮನ ಸಂಸ್ಥಾನ ಅವತ್ತ ನಾಶ ಆಗಿ ಹೋಗ್ತೈತಿ. ಮಲ್ಲಪ್ಪ ಶೆಟ್ಟಿ ಅಂತ ಕುತಂತ್ರಿಗಳು ಮೋಸ ಮಾಡ್ಯಾರ ಅಂತೇಳಿ ಚೆನ್ನಮ್ಮನ ಸಂಸ್ಥಾನ ಹಾಳಾಗಿ ಹೋಯ್ತು. ಒಬ್ಬ ರಾಯಣ್ಣ ಖಡ್ಗ ಹಿಡಿದು ಗಟ್ಟಿಯಾಗಿ ನಿತ್ತ ಅಂತೇಳಿ ಚೆನ್ನಮ್ಮನ ಸಂಸ್ಥಾನ ಉಳೀತ್, ಧರ್ಮ ಉಳೀತ್, ಕನ್ನಡ ನಾಡು ಉಳೀತ್. ಇದನ್ನು ಮಾಡಬೇಕಾಗಿದೆ ನಾವೆಲ್ಲ ಕೆಲಸ. ಇವತ್ತು 224 MLAಗಳದಾರ, ಪಕ್ಷಾತೀತವಾಗಿ ಹೇಳುತ್ತೀನಿ. ಯಾವ MLA ಕಬ್ಬಿಗೆ 5,000 ರೂಪಾಯಿ ಕೊಡ್ರಿ, ಗೋಧಿಗೆ ಬೆಂಬಲ ಬೆಲೆ ಕೊಡ್ರಿ, ಗೊಂಜಾಳಕ್ಕೆ ಕೊಡ್ರಿ, ಮತ್ತೊಂದು ಕೊಡ್ರಿ ಅಂತ ಯಾರು ಮಾತನಾಡ್ತಾರ್ರಿ? ಯಾವ MLA ತನ್ನ ಪಗಾರ ನನಗ ಬೇಡಪ್ಪ, ರೈತರಿಗೆ ಕೊಡು, ಯಾವ್ದಾರ ಹಳ್ಳಿ ದತ್ತಕ್ ತಗೊಂಡು ಆ ಮಕ್ಕಳು ಉದ್ಧಾರ ಮಾಡಿದಂತ ಯಾವ ಉದಾಹರಣೆ ಅದ? ಯಾವ MLA ಮಕ್ಕಳು ಮಿಲಿಟರಿ ಅದಾರ, ಪೊಲೀಸರು ಅದಾರ, ರೈತರು ಅದಾರ? ಉದಾಹರಣೆ ತೋರ್ಸ್ರಪ್ಪ ಈ ನಾಡಿನೊಳಗ. ನಮ್ಮ ರೈತರ ಮಕ್ಕಳು ದೇಶ ಕಾಯ್ಲಿಕ್ಕತ್ತಾರ, ನಮ್ಮ ರೈತರ ಮಕ್ಕಳು ಪೊಲೀಸರದಾರ, ನಮ್ಮ ರೈತರ ಮಕ್ಕಳು ಶಿಕ್ಷಕರದಾರ, ಸೈನಿಕರದಾರ, ರೈತರದಾರ. ಗಟ್ಟಿತನ ಬರಬೇಕಾಗ್ಯದ. ಗಟ್ಟಿ ಆದ್ರ ದೇವರ ಬೆಟ್ಟಕ್ಕನಂತ ಹೇಳ್ತಾರ. ಶಿವಾಜಿ ಮಹಾರಾಜರ ಹೆಸರು ಯಾಕೆ ನೆನಪು ಮಾಡ್ಕೊಂತೀವಿ ನಾವೆಲ್ಲ? ಸಾಮಾನ್ಯ ಹುಡುಗ ಹಿಂದೂ ಸಾಮ್ರಾಜ್ಯವನ್ನ ಕಟ್ಟಿದ. ಅದರಿಂದ ಗುರುವಿನ ಆಶೀರ್ವಾದ ಇತ್ತು. ತಾಯಿಯ ಜೀಜಾಮಾತೆ ತಾಯಿಯೊಳಗಿದ್ದಾಗ, ಹೊಟ್ಟಿ ಗರ್ಭದೊಳಗಿದ್ದಾಗ ಸಮರ್ಥ ರಾಮದಾಸ್ ಮಹಾರಾಜರ ಆಶೀರ್ವಾದದೊಂದಿಗೆ ಗುರುವಿನ ಸ್ಮರಣೆ ಮಾಡ್ತಾ ಇದ್ಳು. ಈ ನಾಡಿನ, ಈ ಜಗತ್ತಿನ ಎಲ್ಲ ಮಹಾತ್ಮರ ಚರಿತ್ರೆಯನ್ನ ಓದಿ ಹೇಳ್ತಾ ಇದ್ದಳು. ಓದುವುದನ್ನ ಗರ್ಭದೊಳಗಿರ್ತಕ್ಕಂಥ ಮಗು ಕೇಳಿಸ್ಕೊಂಡು ಗಟ್ಟಿಯಾಗಿ ಬೆಳೆದಿತ್ತು. ಅವರೇ ಶಿವಾಜಿ ಮಹಾರಾಜರಾಗಿ ತಯಾರಾಗಿದ್ರು. ಇಂಥ ಗಟ್ಟಿತನ ಬೇಕಾಗಿದೆ ನಮ್ಮೊಳಗ. ಬರೀ ಏನಾಗ್ಯದ ಅಂತಂದ್ರ ಒಳಗ ವಿಷ ತುಂಬಿಕೊಂಡು ಕೂತೀವಿ ನಾವೆಲ್ಲ. ನಾನು, ನಂದು, ನನಗಾಗಿ, ನಾನು ಶ್ರೇಷ್ಠ, ನಾ ಇರದೇ ಇದ್ರೆ ನಡೆಯುದಿಲ್ಲ, ಇದೆಲ್ಲ ಜಗತ್ತು ನಂದ ಅಂತೇಳಿ ನಮ್ಮೊಳಗ ವಿಷ ತುಂಬಿಕೊಂಡು ಕುಂತೀವಿ. ಯಾವುದು ಶಾಶ್ವತ ಅಲ್ಲ. ಕೋಟಿ ಕೋಟಿ ಗಳಿಸ್ಯಾರ, ಸಾವಿರ ಸಾವಿರ ಎಕರೆ ಮಾಡ್ಯಾರ, ಸಾವಿರಾರು ಕಟ್ಟಡಗಳನ್ನ ಕಟ್ಟ್ಯಾರ, ಕಲ್ಲಿನ ಬಡ್ಡ್ಯಾಗ ಅದಾರ. ಸಿದ್ಧಾರೂಢರು ಹುಬ್ಬಳ್ಳಿಯಿಂದ ಒಂದು ಹಳ್ಳಿಗೆ ಹೊಂಟಿದ್ರು. ಬಹಳ ದೊಡ್ಡ ಮನಿ ಅದು. ಮಳೆ ಹತ್ತಿತ್ತು. ಕಾಂಪೌಂಡ್ ಒಳಗೆ ಹೋಗಿ ನಿಲ್ತಾರ. ಮಳೆ ಆಸರಿಗಾಗಿ ಒಳಗಿನ ಮಾಲಕ್ ಎದ್ದು ಹೊರಗೆ ಬರ್ತಾನ. ಏ ಸಾಧು, ನನ್ನ ಮನಿ ಕಾಂಪೌಂಡ್ ಒಳಗೆ ನಿಂತಿಯಲ್ಲ, ಇದನ್ನೇನು ಧರ್ಮಶಾಲಿ ಮಾಡಿ ಏನಂತಂದವ. ಅವಾಗ ಸಿದ್ಧಾರೂಢರಂತಾರ, ಹೌದಪ್ಪ ಧರ್ಮಶಾಲಿ ಮಾಡೀನಿ, ಅದಕ್ಕ ಬಂದು ನಿಂತೀನಿ ಅಂದ್ರು.
ಅವಾಗ ಮಾಲಕಂತನ, ನಮ್ಮ ಅಜ್ಜ ಕಟ್ಟಿದ ಮನಿ, ಆರಂತಸ್ತಿನ ಮನಿ, ಇದು ಹೆಂಗ ಧರ್ಮಶಾಲಿ ಆಗ್ತದ ಅಂತಂದಾಗ ಸಿದ್ಧಾರೂಢ ಅಂತಾರ, ಇವತ್ತಿ ಈ ಮನಿಯೊಳಗ ನೀ ವಾಸದಿ, ಇದರ ಹಿಂದೆ ಯಾರಿದ್ರು ಅಂತ ಕೇಳಿದ್ರು. ನಮ್ಮ ಅಪ್ಪ ಇದ್ರಿ ಅಂದ. ಅದರಿಂದ ಅವರಪ್ಪ, ಅದರಿಂದ ಅವರಪ್ಪ, ಅವರಪ್ಪ, ಅವರಪ್ಪ ಅಂತ ಹೇಳ್ಕೊಂತ ಹೋದ. ಅವಾಗ ಸಿದ್ಧಾರೂಢರಂತಾರ, ತಮ್ಮ ಹಳೆ ಮಂದಿ ಹೋಗ್ತದ, ಹೊಸ ಮಂದಿ ಬರ್ತದ, ಅದಕ್ಕ ಧರ್ಮಶಾಲೆ ಅಂದಿನಿ ಅಂತ ಹೇಳಿದ್ರು. ಬಹಳ ಹೊರಗಿನ ಇತಿಹಾಸ ಹೇಳುವುದಿಲ್ಲ. ಇಲ್ಲೊಂದು ಬೋರ್ಡ್ ಹಾಕಿರಲ್ಲ ಪಾಪ, 2018-19ನೇ ಸಾಲಿನ ಮಾನ್ಯ ಶ್ರೀ ಸುರೇಶ್ ಅಂಗಡಿ ಅಂತೇಳಿ. ನಮ್ಮವ್ರ, ನಮ್ಮ ಜಿಲ್ಲಾದವ್ರು ಹೋದಿಲ್ಲ ಅವ್ರು, ಯಾವುದೇ ಪಕ್ಷದವ್ರು ಇಲ್ಲ, ನಮ್ಮ ಜಿಲ್ಲಾದವ್ರು ಪಾಪ. ದೆಹಲಿ ಒಳಗ ಕೋವಿಡ್ ಒಳಗ ತೀರ್ಕೊಂತಾರ ಅವ್ರು. ಶರೀರ ಬೆಳಗಾವ್ ಬತ್ತನ್ರಿ? ನೀವೆಲ್ಲ ಟಿವಿಯಾಗ ನೋಡಿರಿ ಯುವಕರೆಲ್ಲ, ಶರೀರ ಬರ್ಲಿಲ್ಲ. ಹಾ, ಶರೀರ ಮಣ್ಣಿನೊಳಗ ಹೂಳುವಾಗ ಒಂದಿಷ್ಟು ಶರೀರ ಏನಾಯ್ತು, ಕಟ್ಟಿದ ಬಿಚ್ಚಿ ಹಿಂಗ ಬಾಗಿತದು. ಹೆಂಡತಿ ಮಕ್ಕಳು ಮುಟ್ಲಿಲ್ಲ, ಜೈಕಾರ ಹಾಕಿದವ್ರು ಮುಟ್ಲಿಲ್ಲ, ಸಂಬಂಧಿಕರು ಮುಟ್ಲಿಲ್ಲ, ಅಣ್ಣ ಅಣ್ಣತಮ್ಮರು ಮುಟ್ಲಿಲ್ಲ, ಅವ್ರ ಜೊತೆ ಸಾವಿರ ಸಾವಿರ ಜನ ತಿರುಗಾಡ್ತಿದ್ರಲ್ಲ ಅವ್ರು ಮುಟ್ಲಿಲ್ಲ. ಐದ ಜನ ಮಾಸ್ಕ್ ಹಾಕೊಂಡ್ ಎಲ್ಲ ಪೂರ ಇದನ್ನ ಹಾಕೊಂಡಿದ್ರಲ್ಲ, ಮೈ ತುಂಬ ಪ್ಲಾಸ್ಟಿಕ್, ಕಟ್ಟಿಗೆಲೆ ತಿಂದ್ರ ಅವ್ರು. ನಾ ಹೇಳಿದ್ದಲ್ಲ, ನೀವು ಟಿವ್ಯಾಗ ನೋಡಿರಿಲ್ಲ. ಮತ್ತೆ ಈಗ ಸದ್ಯ ಹೆಂಗೈತಾರ, ನಾ ಏನು ಮಾತಾಡ್ರು ಕಟ್ ಮಾಡಿ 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 ಹಾಕ್ತಿರ್ತಾರ. ಹಾಕ್ಲಿ, ಏನ್ ಮಾತಾಡ್ರು ಕಟ್ ಮಾಡ್ತಾರ್ರಿ ಉಂಡ್ರಿ ಅವ್ರ. ಹಿಂಗಾರಿ ಏನ್ ಮಾತಾಡ್ರು ಕಟ್ ಮಾಡುದು, ಈಚೆ ಕಡೆ ಟಿವ್ಯಾಗ ಇಚ್ಕೊಬ್ರದ್ದು ಹಾಕೋದು, ಇಚ್ಕೊಬ್ರದ್ದು ಹಾಕೋದು. ನಾ ಯಾರ ಹೆಸರು ತಗೊಂಡಿರಂಗಿಲ್ಲ, ಹಾಕೇ ಬಿಟ್ಟಿರ್ತಾರ. ಹೆಂಗ್ರಿ ಮಲ್ಲಿಕಾರ್ಜುನ್ ಅವ್ರು, ನಮ್ದು ಹವಾ ಚಲೋ ಆತ್ರಿ, ರೊಕ್ಕಿಲ್ದ ಪ್ರಚಾರ ಆಗ್ಲಿಕ್ಕತ್ತದ. ಹೆಂಗ್ರಿ ರೈತರದು ಮೊದಲ ಯಾರ ಟಿವ್ಯಾಗ ಹಾಕಂಗಿಲ್ಲ ಸತ್ಯಪ್ಪನ, ನಮ್ಮದು ರೊಕ್ಕಿಲ್ದ ಪಬ್ಲಿಕ್ ಆಗ್ಲಿಕ್ಕತ್ತದ್ರಿ. 31 ಜಿಲ್ಲಾದಾಗ ನಾ ಏನ್ ಮಾತಾಡ್ರು ವೈರಲ್ಲ. ಅಲ್ಲಿ ಯಾವ್ದ ನಮ್ ಗುರ್ಲಾಪುರ ಕ್ರಾಸ್ನಾಗ ಅವಂಗೂ ಬೇದನಂತೀವ, ಇವಂಗೂ ಬೇದನಂತ ಅವ 2-2 ಲಕ್ಷ ಮಂದಿ ಇಟ್ಟಾರಿ ಸ್ಟೇಟಸ್. ರೊಕ್ಕ ಕೊಟ್ಟು ಡಂಗರ ಹೊಡಿಸಿದ್ರು ನೋಡಂಗಿಲ್ಲ. ಮುಂಜಾನೆ ಅಂದ್ರು ಟಿವ್ಯಾಗ ತೋರ್ಸಾಕತ್ತಿದ್ರು. ನಾ ಅಂದೆ, ಅವಂಗೂ ಬೇದಲ್ಲ ಇವಂಗೂ ಬೇದಲ್ಲ, ಇಬ್ಬರಿಗೆ ಬೇದನೆ ಅಂತ ಹೇಳಿ. ಹುಲಿಯು ಹುಟ್ಟಿತ್ತು ಸಂಗೊಳ್ಳಿ ಊರಾಗ ಅಂತೇಳಿ ಕಿತ್ತೂರು ನಾಡಿನಾಗ ಹುಟ್ಟಿವಿ. ಯಾವ್ದಾರ ತಿಪ್ಪ್ಯಾಗ ಬೂದ್ಯಾಗ ಹುಟ್ಟಿದ ಅಲ್ಲಿದ, ಕಿತ್ತೂರು ನಾಡಿನಾಗ ಹುಟ್ಟೈತಿ. ಗಟ್ಟಿತನ ಐತ್, ಪ್ರಾಮಾಣಿಕತೆ ಐತ್, ಸತ್ಯ ಐತ್, ಯಾವಂದು 1 ರೂಪಾಯಿ ಮುಟ್ಟಿಲ್ಲ. ಭಗೀರಥ ಮಹರ್ಷಿ ಆಶೀರ್ವಾದದಿಂದ ಅಣ್ಣೇರೇ ರೊಕ್ಕ ಮುಟ್ಟಿಲ್ಲ. ಜೀವಿರು ಮಠ ಸಾಧು ಸಂತರು, ರೈತರು, ಸೈನಿಕರ ಸೇವಾ ಮಾಡಕ ಹುಟ್ಟೈತ್, ಬಿದ್ದಂತವ್ರ ಸೇವಾ ಮಾಡಕ ಹುಟ್ಟೈತ್, ದೀನದಲಿತರ ಸೇವಾ ಮಾಡಕ ಹುಟ್ಟೈತ್. ಯಾವಾಗ ಹೋಗ್ಕದ ಗೊತ್ತಿಲ್ಲ, ಯಾವನಿಗೆ ಹಾರ್ಟ್ ಆಗ್ತದೋ, ಆಕ್ಸಿಡೆಂಟ್ ಆಗ್ತದೋ, ಭಗವಂತ ಎದಕರಿ ಕರ್ಕೊಂತಾನೋ ಗೊತ್ತಿಲ್ಲ. ಹೋಗೋದ್ರೊಳಗೆ ಸೇವಾ ಮಾಡೋದಪ್ಪ.
ಈಗ ಪಾಪ ಬಂಡಿಗಣಿ ಅಪ್ಪಗಳು ಮೊನ್ನೆ ದೇಹ ತ್ಯಾಗ ಮಾಡಿದ್ರು. ಲಕ್ಷಾಂತರ ಜನ ಅವ್ರು ಪೂಜೆ ಮಾಡ್ಲಿಕ್ಕತ್ತಾರ. ಯಾಕ? ಜಗತ್ತಿಗೆ ಅನ್ನ ಹಾಕ್ಯಾರ ಅವರೆಲ್ಲ. ಅವರು ಮಹಾತ್ಮರದಾರ, ಲಕ್ಷಾಂತರ ಜನ ಪೂಜೆ ಮಾಡ್ತಾರ. ಸಾಮಾನ್ಯ ಜನ ಸತ್ರಂದ್ರ ಒಂದೆರಡು ತಾಸು ಮಂದಿ ನೋಡ್ತಾರ, ತಳತಾರ. ಮಳ್ಳ ಮರ್ದು ಸ್ಯಾರೆ ಮಂದಿ ಬಂದ್ರ ಅಟ್ಟ ಅಳ್ತಿರ್ತಾರ. ಇದು ಸಾಮಾನ್ಯರದು. ಗುರುವಿಂದ ಹಂಗಲ್ಲ, ಜಗತ್ತು ಕಣ್ಣೀರ್ ಹಾಕ್ತದ, ಹೃದಯದಾಗ ಇಟ್ಟುಕೊಂಡು ಮೆರೆಸ್ತದ. ಟೈಮ್ ಆತನ್ರಿ. ಇನ್ನ ಕನಗಾಂವ್ಕೊಂದು ಕಾರ್ಯಕ್ರಮ ಅದ, ನಾವು ಮಾತಾಡಕತ್ತೀವ್ರ ಹಂಗ ಹೋಗ್ತದೆ. ಸಾಕ ಮುಗ್ಸೋಣ. ನಡೀತದ. ಸ್ವಾಮಿ ವಿವೇಕಾನಂದರು ಚಿಕಾಗೋ ಸರ್ವಧರ್ಮ ಸಮ್ಮೇಳನಕ್ಕೆ ಹೋದಾಗ ಇಡೀ ಭಾರತದ ಗ್ರಂಥವನ್ನು ಕೆಳಗಿಟ್ಟಿದ್ರು, ಜಗತ್ತಿನ ಎಲ್ಲಾ ಗ್ರಂಥ ಮ್ಯಾಗಿಟ್ಟಿದ್ರು. ಒಬ್ಬ ವ್ಯಕ್ತಿ ಕಾಡಕತ್ತಿದ್ದ ಕ್ಯಾವಿ ನೋಡಿ, ಏನ್ರಿ ಸ್ವಾಮಿಗಳ, ನಿಮ್ಮ ಭಾರತದ ಗ್ರಂಥ ಕೆಳಗಿಟ್ಟಾರ, ಜಗತ್ತಿನ ಎಲ್ಲಾ ಗ್ರಂಥ ಮ್ಯಾಗಿಟ್ಟಾರಿ, ನಿಮ್ಮ ದೇಶ ಎಷ್ಟು ಕೆಳಗದಾರ ಎಂದವ. ಅವಾಗ ಸ್ವಾಮಿ ವಿವೇಕಾನಂದರಂದ್ರು, ಧರ್ಮ, ಜಾತಿ, ಮತ, ಪಂಥ, ಭೇದ ಭಾವ ಇರಲಾರ್ದ ಸಮಾನತೆಯಿಂದ ಜಗತ್ತಿನ ಎಲ್ಲಾ ದೇಶಗಳನ್ನ ಧರ್ಮ ಗ್ರಂಥಗಳನ್ನ ಹೊತ್ಕೊಂಡು ನನ್ನ ದೇಶದ ಗ್ರಂಥ ಕೆಳಗೆ ನಿಂತೈತಿ. ಅಕಸ್ಮಾತ್ ನಾನು ಗ್ರಂಥ ತೆಗೆದ್ರೆ ನಿನ್ನ ದೇಶದ ಎಲ್ಲಾ ಗ್ರಂಥ ಕೆಳಗೆ ಬೀಳ್ತಾವ ಅಂತ ಹೇಳಿದ್ರು. ಇಲ್ಲಿ ಜಾತಿ ಇಲ್ಲ, ಮತ ಪಂಥಗಳ ಭೇದ ಇಲ್ಲ. ಒಂದು ಮಾತು ಏನಂತಂದ್ರ, ಇದು ಬಿದ್ದು ಹೋಗು ಶರೀರ, ಎದ್ದು ಹೋಗು ಶರೀರ, ಮಣ್ಣಲ್ಲಿ ಮಣ್ಣಾಗಿ ಹೋಗು ಶರೀರ. ಎದ್ದು ಹೋಗೋಕ್ಕಿಂತ ಮುಂಚಿತವಾಗಿ ಹೆಂಗ ಬದುಕಬೇಕಂತಂದ್ರ, ನಾಲ್ಕು ಜನರ ಕಣ್ಣೀರ್ ಹಾಕ್ಸಿದ, ನಾಲ್ಕು ಜನರ ಮನಿ ಮುರಿದ, ನಾಲ್ಕು ಜನರ ಗೋಣ ಮುರಿದ, ಹಾಳು ಮಾಡಿದ ಅನ್ನೋದಕ್ಕಿಂತ ಇರುವಷ್ಟು ದಿನ ನಾಲ್ಕು ಮಂದಿಗೆ ನಾಲ್ಕು ಪ್ರಸಾದ ಮಾಡಿಸಿದಪ್ಪ, ಒಬ್ಬರು ಕಣ್ಣೀರು ಒರೆಸಿದ, ರೈತರ ಸೇವಾ ಮಾಡಿದ, ಸಾಧು ಸಂತರ ಸೇವಾ ಮಾಡಿದ, ಜನರ ಸೇವಾ ಮಾಡ್ಯಾನಂತ ಹೋದ ಬಳಿಕ ಜನ ನೆನೆಸುವಂಗಿರ್ಬೇಕು. ಸಿದ್ದೇಶ್ವರ ಸ್ವಾಮಿಗಳು ಹೋದ್ರು, 1000 ವರ್ಷ ಆದ್ರ ಅವ್ರು ನಾವು ಮರೆಯಂಗಿಲ್ಲ. ಬಸವಣ್ಣನ ಹೆಂಗ ನೆನೆಸ್ತೀವಿ ನಾವೆಲ್ಲ? ಕೊಂಡಿ ಮಂಚ ನೆನೆಸ್ತೀವನ? ಸಂಗೊಳ್ಳಿ ರಾಯನ್ ನೆನೆಸ್ತೀವಿ, ಮಲ್ಲಪ್ಪ ಶೆಟ್ಟಿಯನ್ ನೆನೆಸ್ತೀವನ? ನಿಮಗೆ ಇನ್ನೊಂದು ಹೇಳ್ಬೇಕು, ಬಹಳ ಖುಷಿ ವಿಚಾರ. ಸಂಗೊಳ್ಳಿ ರಾಯಣ್ಣನನ್ನ ಹಿಡಿದು ಕೊಟ್ಟಿರ್ತಕ್ಕಂಥ ಮನೆತನ ಕಿತ್ತೂರು ಭಾಗದೊಳಗದ. ಅವ್ರಿಗೆ ಬ್ರಿಟಿಷರು 11,000 ಎಕರೆ ಭೂಮಿ ಕೊಟ್ಟಾರ ಆ ಕಾಲದೊಳಗ. ಅದನ್ನ ಅಧಿವೇಶನದೊಳಗ ನಮ್ಮ ಚುನಪ್ಪ ಪೂಜಾರಿ ಅವ್ರ ನೇತೃತ್ವದೊಳಗ ಸಿದ್ದರಾಮಯ್ಯ ಅವ್ರಿಗೆ ವಿನಂತಿ ಅದ, ಒಬ್ಬ ಈ ರಾಷ್ಟ್ರವನ್ನ ಕಟ್ಟಿರ್ತಕ್ಕಂಥ ಸಂಗೊಳ್ಳಿ ರಾಯನ್ ಹಿಡಿದು ಕೊಟ್ಟದಕ್ಕಾಗಿ 11,000 ಎಕರೆ ಭೂಮಿ ಕೊಟ್ಟಿರಿ, ಅದನ್ನು ವಶ ಮಾಡ್ಕೊಂಡು ಸರ್ಕಾರ ಅಂತ ಬರ್ಕೊಂಡು ಅದನ್ನ ದೀನ ದಲಿತರಿಗೆ, ಬಿದ್ದವರಿಗೆ, ಕಾರ್ಮಿಕರಿಗೆ, ಸೈನಿಕರಿಗೆ, ಯಾರ ಯುವಕರಿಗೆ ಕೆಲಸ ಇಲ್ಲ ಅಂತವ್ರಿಗೆ ಒಂದೊಂದು ಎಕರೆ ಭೂಮಿ ಕೊಡ್ರಿ, ರಾಜ್ಯ ಉದ್ಧಾರ ಆಕೈತಿ.
ಮತ್ತಲ್ಲಿ ಯಾರ ಮಾಡಾಕತ್ತಾರ ರೈತರನ್ನ ಬಿಡ್ಸಂಗಿಲ್ಲ, ಅವ್ರಿಗೆ ಇರ್ಲಿ ಜಮೀನ್, ನಮ್ಮದಲ್ಲ ಅದು. ಅಲ್ಲೇ ನಮ್ಮ ಹೆಸರು ಉತ್ತಾರನೆ ಬರ್ಕೊಳಂಗಿಲ್ಲ. ಯಾಕ್ರಿ ಉಳಿತದ ನೀನರಿ? ವಿಜಯನಗರ ಸಾಮ್ರಾಜ್ಯ ಅಂತ ಒಂದಿತ್ತು, ಬಹಳ ದೊಡ್ಡ ಸಾಮ್ರಾಜ್ಯ. ನೀವು ಹಳ್ಳ್ಯಾಗ ಜ್ವಾಳವನ್ನು ಸೇರ್ನ್ಯಾಗ ಮಾರಾಟ ಮಾಡ್ತಿರ್ಲ, ಹಂಗ ವಜ್ರ ವೈಡೂರ್ಯ ಬಂಗಾರಗಳನ್ನ ಸೇರ್ನ್ಯಾಗ ಅಳದು ಮಾರಾಟ ಮಾಡ್ತಿದ್ರು. ಇವತ್ತು ಬರೀ ಹಾಳ ಹಂಪ್ಯಾಗ ಅಲ್ಲಿ ನೋಡಾಕ ಕಲ್ಲಟ್ಟ ಸಿಗ್ತಾವ, ಮತ್ತೊಂದೇನು ಇಲ್ಲ ಅಲ್ಲಿ. ಸಾಸ್ವಿ ಗಣಪತಿ, ಒಣ ಕಲ್ಲ, ಅಲ್ಲೆಲ್ಲ ನೀರ್ ಹರಿದಾಡಕತ್ತಾವ. ವಿಜಯನಗರ ಸಾಮ್ರಾಜ್ಯ ಹಿಂಗಿತ್ತ ಅಂತೇಳಿ ಚರಿತ್ರೆ ಒಳಗೆ ಕೇಳಾಕತ್ತೀವಿ ನಾವೆಲ್ಲ. ಬಸವಣ್ಣನ ಕಾಲಾವಧಿಯೊಳಗ ಮೋಳಿಗೆ ಮಾರಯ್ಯ ಅಂತ ಒಬ್ಬ ಬಂದ, ಕಲ್ಯಾಣದೊಳಗ ಬಂದ, ಬೀದರ್ ಜಿಲ್ಲೆಯೊಳಗ. ಬಸವಣ್ಣವ್ರು ಕೇಳಿದ್ರು, ಅಲ್ರಿ ಇಲ್ಲಿ ಕಟ್ಟಿಗೆ ಮಾರಿ ಜೀವನ ಮಾಡ್ತೀರಿ, ಕಾಶ್ಮೀರದೊಳಗ ದೊಡ್ಡ ಮಹಾರಾಜರಿದ್ರಿ, ಬಂಗಾರದ ಕಿರೀಟ ಹಾಕೊಂತಿದ್ರಿ, ಕುದುರೆ ಮ್ಯಾಗ ಅಡ್ಡಾಡ್ತಿದ್ರಿ, ಕೈ ತುಂಬ ಬಂಗಾರ ಇರ್ತಿತ್ತು, ಮತ್ತಿಲ್ಲಿ ಕಟ್ಟಿಗೆ ಮಾರಿ ಬೆವರು ಸುರಿಸ್ಕೊಂತ ಕಾಯ್ಕ ಮಾಡಿ ಊಟ ಮಾಡ್ತಿರಲ್ಲ, ಯಾವ್ದು ಖುಷಿ ನಿಮಗೆ ಎರಡರೊಳಗ ಅಂತಂದಾಗ ಮೋಳಿಗೆ ಮಾರಯ್ಯ ಹೇಳ್ದ, ಅದು ಬಂಗಾರದ ಕಿರೀಟ ಮತ್ತೊಬ್ಬರು ತಿಂದದ್ದ ಉಂಡದ, ಅದ ಬಂದ್ ನನ್ನ ಮ್ಯಾಗ ತಲೆ ಮ್ಯಾಗ ಕಿರೀಟ ಪಾಪದ ಕೊಡ ಇರ್ತಿತ್ತದು. ಇಲ್ಲಿ ಹಂಗಲ್ಲ, ಕಟ್ಟಿಗೆ ಮಾರಿ ಅದು ಬಂದ ಹಣದಿಂದ ಪ್ರಾಮಾಣಿಕವಾಗಿ ಅನ್ನ ಸಾರ ಮಾಡಿ ಪ್ರಸಾದ ಮಾಡ್ತೇನೆ, ಇದು ತೃಪ್ತಿ ಐತ್ರಪ್ಪ, ಬಂಗಾರ ತೃಪ್ತಿ ಇಲ್ಲ ಅಂತ ಹೇಳಿದ್ರು. ಲಕ್ಷದ ಮೇಲೆ 96,000 ಶರಣರ ಸಮಾಗಮ ಹೆಂಗಿತ್ತಲ್ಲ ಕಲ್ಯಾಣದೊಳಗ, ಹಂಗ ನಾವು ಬದುಕಬೇಕಾಗ್ಯದ. ಅವ ಮ್ಯಾಗ ಇವ ಕೆಳಗ, ಅವ ಭೇದ ಭಾವ, ಇದು ಹಿಂಗ ಹಿಂಗಾಗಬಾರ್ದು. ನೀವೆಲ್ಲ ಸಂಗೊಳ್ಳಿ ರಾಯಣ್ಣನಂಗ, ಸ್ವಾಮಿ ವಿವೇಕಾನಂದರಂಗ, ಭಗೀರಥ ಮಹರ್ಷಿ ಹಂಗ, ಶಿವಾಜಿ ಮಹಾರಾಜರಂಗ, ಬಸವಣ್ಣನಂಗ, ಚೆನ್ನಮ್ಮನಂಗ ನಮ್ಮ ಮಕ್ಕಳು ತಯಾರಾಗಬೇಕಾಗ್ಯದ. ಗಟ್ಟಿತನ ಬೇಕಾಗ್ಯದ. ಅದಕ್ಕಾಗಿ ಕೊನೆ ಒಂದೆರಡು ಮಾತೇಳಿ ನನ್ನ ಮಾತು ಮುಗಿಸ್ತೀನಿ. ತಿಗಡಿ ಅಂತ ಗ್ರಾಮದ ಊರಿನ ಗೌಡ ಬಹಳ ದೊಡ್ಡ ಶ್ರೀಮಂತ ಇದ್ದ. ಬಂದೂಕ್ ಪರ್ಮಿಷನ್ ಇತ್ತು ಅವನಿಗೆ. 20 ವರ್ಷ ಆತು ಒಂದು ಇಲಿ ಸಹಿತ ಕೊಂದಿರ್ಲಿಲ್ಲ, ಮನೆಗೆ ಬಂದೂಕ್ ಜೋತ್ ಹಾಕಿದ್ದಂಗ. ಊರೊಳಗೆ ದೊಡ್ಡ ಹುಲಿ ಬಂತು, ಮನೆಗೆ ಓಡಿ ಹೋದ. ಹೆಂಡತಿಗೆ ಹೇಳ್ದ, ಬಂದೂಕ್ ತಗತ್ತ, ಊರೊಳಗೆ ಹುಲಿ ಬಂದದ ಕೊಂದ್ ಬರ್ತೀನಂದ. ಮಧ್ಯರಾತ್ರಿ 12 ಗಂಟೆ ಆಗಿತ್ತು. ಹೆಣ್ಮಗಳಂದ್ಳು, ನನ್ನ ಗಂಡ 20 ವರ್ಷ ಆತು ಒಂದು ಇಲಿ ಸಹಿತ ಕೊಂದಿಲ್ಲ, ಇವತ್ತು ಹುಲಿ ಕೊಲ್ಲಾಕ ಹೊಂಟಾನ, ಬಹಳ ಖುಷಿ ಆತಂದಳ. ಒಳಗೋಗಿ ಬಂದೂಕ್ ತಂದ ಹೆಗಲಿಗೆ ಹಾಕಿ ನಿಲ್ರಿ ಅಂದಳ. ಒಳಗೋಗಿ ಆರತಿ ತಂದ ಆರತಿ ಮಾಡಿ ಹನಿಗೆ ಸಿಂಧೂರ್ ಹಚ್ಚಿದಳು. ನೀವು ಹುಲಿ ಕೊಂದ್ ಬರ್ರಿ, ಮೃಷ್ಟಾನ್ನ ಅಡಿಗೆ ಮಾಡ್ತೀನಿ, ಇಬ್ಬರು ಕೂಡ ಊಟ ಮಾಡೋಣ್ರಿ ಅಂದಳ. ಒಳಗ ತಾಯಿ ಅಡಿಗೆ ಮನೆಗೆ ಹೋಗಿ 3 ತಾಸು ಅಡಿಗೆ ಮಾಡಿದಳು. ಹೋಳಿಗೆ ಏನು ಬೇಕೆಲ್ಲ ಮೃಷ್ಟಾನ್ನ ಮಾಡಿದಳು. ಗಂಡ ಬರೋ ದಾರಿ ನೋಡ್ಬೇಕಂತ ಹೊರಗೆ ಬಾಗಿಲಿಗೆ ಬರ್ತಾಳ. ಹೆಗಲಿಗೆ ಬಂದೂಕ್ ಹಾಕೊಂಡ್ ದ್ವಾರ ಬಗಲ್ದಾಗ ಹಂಗ ನಿಂತಾನೆ.
ಶ್ರೀಶೈಲಣ್ಣ. ಹಾ, ಅವಾಗ ಅಂದಳೆ, ಏನ್ರಿ ಹುಲಿ ಕೊಲ್ಲಕ್ ಹೋಗಿಲ್ಲನ್ರಿ ಅಂತಂದಾಗ ಒಂದ ಹುಲಿ ಏನೋ ಗಟ್ಟಿಯಾಗಿ ಕೊಲ್ಲಬೇಕಂತ ಹೊಂಟೀನಿ, ಆದ್ರೆ ಎದುರು ಮನಿ ನಾಯಿ ನನ್ನ ಕೆಕ್ಕರಿಸಿ ನೋಡಕತ್ತೈತಿ, ಅದು ಹೋಗ್ಲಿ ಹೋಗ್ತೀನಿ ಅಂದವ. ಯಾಕ್ರಿ? ಹುಲಿ ಯಾರು, ಇಲಿ ಯಾರ? ಶ್ರೀಶೈಲಣ್ಣ, ನೀವೆಲ್ಲ ಹುಲಿಗಳಾದ್ರಿ ಎಲ್ಲಿ? ಗುರ್ಲಾಪುರ ಕ್ರಾಸ್ನ್ಯಾಗ. ನಾವೇನ್ ಯಾರೇ ಗುಂಡ್ ಹಾಕಕ್ ಕೂತಿದ್ವಿ ಗುರ್ಲಾಪುರ ಕ್ರಾಸ್ನ್ಯಾಗ? ಯಾರ ಮನಿ ದರೋಡೆ ಮಾಡಕ್ ಕೂತಿದೀವೇನ? ಯಾರು ಹಾಳು ಮಾಡ್ಬೇಕಂತ ಕೂತಿದ್ವೇನ? ಕರ್ನಾಟಕ ರಾಜ್ಯದೊಳಗಿರ್ತಕ್ಕಂಥ ಪ್ರತಿಯೊಬ್ಬ ಕಬ್ಬು ಬೆಳೆಗಾರಿಗೆ ಬೆಲೆ ಸಿಗಬೇಕು. ಆ ಬೆಲೆ ಸಿಕ್ತಂದ್ರ ಆ ರೈತ ಬ್ಯಾಂಕಿನೊಳಗೆ ಸಾಲ ಮಾಡಬಾರ್ದು, ಮಕ್ಕಳ ಮದುವೆಗೆ ಸಾಲ ಮಾಡಬಾರ್ದು, ಮಕ್ಕಳ ಶಿಕ್ಷಣಕ್ಕೆ ಸಾಲ ಮಾಡಬಾರ್ದು, ಮನಿ ಕಟ್ಟಕ್ ಸಾಲ ಮಾಡಬಾರ್ದು, ಅವಂಗ ರೊಕ್ಕ ಕೊಡಿಸ್ಬೇಕಂತ ಇವರೆಲ್ಲ ಅಲ್ಲಿ ಕೂತಿದ್ರು. ಯಾವ್ದಾರ ಕ್ಷೇತ್ರದಾಗ MLA ನಿಂತು ಓಟ್ ಹಾಕ್ರಿ, ನಾ MLA ಹಾಕಿನಿ, MP ಹಾಕಿನಿ, ಮುಖ್ಯಮಂತ್ರಿ ಹಾಕಿನಿ, ಪ್ರಧಾನಮಂತ್ರಿ ಹಾಕಿನಿ ಅಂತ ಯಾರು ಅಂದಾರನ್ರಿ? ಯಾರು ಇಲ್ಲ ಅಲ್ರಿ. ಈ ರಾಜ್ಯದೊಳಗ 6-7 ಕೋಟಿ ಜನರ ಹೃದಯದೊಳಗ ನಾವೆಲ್ಲ ಮುಖ್ಯಮಂತ್ರಿ ಆಗಿಬಿಟ್ಟಿವಿ. ಈಗ ಆಗಿವಿಲ್ರಿ? ರಾಜ್ಯದ 31 ಜಿಲ್ಲೆಯೊಳಗೆ ಯಾವ ಓಣ್ಯಾಗ ಹೋದ್ರು ಸಹಿತ ನಮ್ಮ ಗಾಡಿಗೆ 1000 ಮಂದಿ ಗೋಳೆ ಆಗ್ತದ. ಯಾವ MLA MPಗೂ ಗೋಳೆ ಆಗೋದಿಲ್ಲ. ಮುಖ್ಯಮಂತ್ರಿ ಬಂದ್ರು ಸಹಿತ ಕಾರ್ಯಕ್ರಮ ಮಾಡ್ರೆ ಕೋಟಿ ಕೋಟಿ ಖರ್ಚು ಮಾಡಬೇಕು. 1 ಲಕ್ಷ ಮಂದಿನ ಸೇರಿಸಬೇಕಾದ್ರ ಗುರ್ಲಾಪುರ ಕ್ರಾಸ್ನಾಗ 10 ಲಕ್ಷ ಮಂದಿ ಕುಂತಿತ್ತು. ಮಳೆ ಗಾಳಿ ಬಿಸಿಲ ಸಂಬಂಧ ಇಲ್ಲ, ಅರಿಬಿಗೆ ರಾಡ್ ಎತ್ತರು ಸಂಬಂಧ ಇಲ್ಲ. ಅಲ್ಲಿ ಯಾವ ಪಕ್ಷ, ಧರ್ಮ, ಜಾತಿ, ಆ ಜಿಲ್ಲಾ, ಈ ಜಿಲ್ಲಾ, ಆ ಮತಕ್ಷೇತ್ರ ಯಾವುದೂ ಸಂಬಂಧ ಇರಲಿಲ್ಲ. ನಾವೆಲ್ಲ ಒಂದು. ನನಗೆ ಯಾರೋ ಒಬ್ಬರು ಮನೆ ಕೇಳಿದ್ರು, ಜಾತಿ ಎಷ್ಟು ಅದಾವ್ರಿ ಅಂತೇಳಿ. ತಮ್ಮ, ನಮಗೆ ಒಂದ ಜಾತಿ ಐತೆ ಅಂತ ಹೇಳಿ. ಅವಾಗ ಯಾವ್ದ್ರಿ ಅಂದ್ರು, ಮಾನವ ಜಾತಿ ಅಲ್ರಿ ಅಂತ ಹೇಳಿ. ಎರಡದಾವ ಅಂತ ಹೇಳಿ. ಆಮೇಲೆ ಮೊದಲು ಒಂದ ಅಂದಿದ್ರೆ ಆಮೇಲೆ ಎರಡ, ಈಗ ನೆನಪತ್ತಂತ ಹೇಳಿ. ಯಾವ್ರಿ ಅಂದ್ರು, ದುಡಿಯುವಂತವ್ರದ್ದು ಒಂದು ಜಾತಿ ಆದ್ರ ದುಡ್ದಂತವ್ರು ಕುಂತು ತಿನ್ನೋರ್ದು ಒಂದು ಜಾತಿ ಅಂತ ಹೇಳಿ. ದುಡಿಯವ್ರು ಯಾರು? ನಾವು. ನಿಮ್ಮ ಮನೆಗೆ ನೀವೆಲ್ಲ ರೈತರದಿರಿ. ಯಾರೇ ನಿಮ್ಮ ಮನೆಗೆ ಬರ್ತಾರ, 4 ಮಂದಿ ಮಕ್ಳು ಇರ್ತಾವ, ಏನ್ ಪರಿಚಯ ಮಾಡಿಸ್ತೀರಿ? ಒಬ್ಬ ಡಾಕ್ಟರ್ ಅದಾನ್ರಿ, ಒಬ್ಬ ಇಂಜಿನಿಯರ್ ಅದಾನ, ಒಬ್ಬ ಪೊಲೀಸ್ ಅದಾನ್ರಿ, ಹೊಲದಾಗ ಕೆಲಸ ಮಾಡೋ ಅದಾನ ಬಿಡ್ರಿ ಅಂತೀವಿ. ಹಂಗ ಅನ್ಬೇಡ್ರಿ. ನಿಮ್ಯಾಗ ಧರ್ಮ, ಜಾತಿ, ಮತ, ಪಂಥ, ಪಕ್ಷ, ದೊಡ್ಡವ ಸಣ್ಣವನ್ಲಾರ್ದ ಜಗತ್ತನ್ನ ಜೀವಂತ ಇಟ್ಟಿರ್ತಕ್ಕಂಥ ನನ್ನ ಮಗ ಹೊಲದಾಗ ದುಡಿಯುವಂತ ರೈತದನಂತ ಅಭಿಮಾನ್ಲೇ ಪರಿಚಯ ಮಾಡಿಸ್ರಿ. ಎಲ್ಲ ಬಿಡ್ತೀರಿ, ರೈತರಿಗೆ ಹೆಣ್ಣು ಕೊಡುವಾರಂತೀರಿ.
ನೀವೆಲ್ಲ ಗಟ್ಟಿ ಆದ್ರಿ ಅಂತಂದ್ರ 5,000 ರೂಪಾಯಿ ಒಂದು ಟನ್ನಿಗೆ ಬೆಲೆ ಸಿಕ್ತು ಅಂದ್ರ 2028, 29ರೊಳಗೆ ನಿಮ್ಮ ಮಕ್ಕಳಿಗೆ ಯಾಕೆ ಹೆಣ್ಣು ಕೊಡಂಗಿಲ್ಲ? ನಂಬರ್ ಹಚ್ತಾರ್ರಿ. ಯಾಕಜ್ಜ? ಇಲ್ಲಿ ಅದ ನೋಡ್ರಿ ಕಿಚ್ಚ ನಿಜವಾದ್. 300 ರೂಪಾಯಿ ಸಿಕ್ಕೈತೆ ಅಂತ ಇನ್ನ ಟಿವ್ಯಾಗ ಗೊತ್ತಾಗಿಲ್ಲ, ಅಂಗಿ ಕಳೆದ ಸಡ್ಡ ಬಡಿಯಾಕೈತೆ. ಅದು ವಯಸ್ಸು ನೋಡ್ರಿ. ಹಾ, ಆ ಕಿಚ್ಚ ನಿಮ್ಮೊಳಗೆ ಬರ್ಬೇಕು. ಹಾ, ಆಯಿನ್ ಕರ್ಕೊಂಡ್ ಬಂದಿದ್ರೆ ಅಯ್ಯೋ ಈಗ ಹಿಂಗಂದ್ರ ಹರಿಯದ ವಯಸ್ಸಿನಾಗ ಹೆಂಗಂತಿನ್ನ. ಹಾ, ಹೆಂಗ್ರಿ? ಹಾ ನೋಡ್ರಿ, ಅಂದ ಆಯಿನ ಕರ್ಕೊಂಬಂದ್ರ ಹೋರಾಟ ಗಟ್ಟಿ ಆಕೈತೆ ಅಂತ ಅಜ್ಜ ವಿಚಾರ ಮಾಡ್ರಿ. ಹಾ ರೀ, ಬಂದೂಕ ಗೋಳಿ ಅಂತ ಜೋಡಿಸದ್ ನೋಡ ಅಜ್ಜ. ಇರ್ಲಿ ಇರ್ಲಿ ಇರ್ಲಿ, ಸಾಕ್ ಮುಗಿಸೋಣ್ರಿ. ಎಸ್, ಓಕೆ, ಧನ್ಯವಾದಗಳು. ಕೊನೆ ಒಂದು ಮಾತು ಹೇಳಿ ನಾನು ಮಾತು ಮುಗಿಸ್ತೀನಿ. ಇಲ್ಲೇನು ಹಾರಾಡ್ಲಿಕ್ಕತ್ತದಲ್ಲ ನೊಣ, ನೊಣದ ತಲೆ ಒಳಗ ವಿಷಯ ಆಯ್ತಾ? ಇದನ್ನ ಬಹಳ ಅರ್ಥ ಮಾಡ್ಕೋರಿ. ನೊಣದ ತಲೆಯಾಗ ವಿಷಯ ಐತಿ. ನೊಣ ತಿಂದು ಹಲ್ಲಿ ಬದುಕ್ತೈತಿ, ಹಲ್ಲಿ ಒಳಗ ವಿಷ ಐತಿ. ಹಲ್ಲಿ ತಿಂದು ಕಪ್ಪಿ ಬದುಕ್ತದ, ಕಪ್ಪಿ ಒಳಗ ವಿಷ ಅದ. ಕಪ್ಪಿ ತಿಂದು ಹಾವು ಬದುಕ್ತದ, ಹಾವಿನೊಳಗೂ ವಿಷ ಅದ. ಅದ ಇಲ್ರಿ ಹಾವಿನೊಳಗ? ಹಾ, ಹಾವು ತಿಂದು ಕೋಳಿ ಬದುಕ್ತದ. ಹಂಗಂದ್ರ ಕೋಳಿ ಮೈ ತುಂಬಾ ವಿಷ ಆತಲ್ಲ. ಕೋಳಿ ತಿಂದು ನೀವ್ಯಾರು ನಗವರಿಲ್ಲ, ಮ್ಯಾಕ್ ಕೂತವ್ರು ನಕ್ರ ಗೊತ್ತಾಕತ್ತೈತ್ರಿ. ನಾ ಹೇಳಿದ್ದ ಆ ಕೋಳಿ ಅಲ್ಲ, ಇದ್ರೊಳಗೊಂದು ಕೋಳಿ ಹೊಕ್ಕದ. ನಾನು, ನಂದು, ನನಗಾಗಿ, ನಾನು ಶ್ರೇಷ್ಠ, ಇರದೇ ನಾ ಇರದೇ ಇದ್ರ ನಡೆಯುದಿಲ್ಲ, ಇದೆಲ್ಲ ನನ್ನಿಂದ ನಡೆದತ್ತೆ ಅಂತ ಕೋಳಿ ಹೊಕ್ಕದ. ಒಳಗ ಭಗೀರಥ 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 ಅಂತ ನಾಮಸ್ಮರಣೆ ಮಾಡು, ಹೊರಗೆ ಹೊಕ್ಕೈತಮ್ಮ. ಅದಕ್ಕೆ ಶರೀಫ್ ಹೇಳಾನ, ಹುಟ್ಟಿದ್ದು ಹೊಲಿ ಮನಿ, ಬಿಟ್ಟು ಹೊಂಟು ಕಾಯಿ ಮನಿ, ಎಷ್ಟಿದ್ದಾರೇನಿದು ಖಾಲಿ ಮನಿ, ವಸ್ತಿ ಇರುವ ಮನಿ, ಗಸ್ತಿ ತಿರುಗುವ ಮನಿ, ಶಿಸ್ತಿಲಿರುವ ಶಿವನ ಮನಿ ಅದ. ಇದನ್ನ ಶವದ ಮನಿ ಮಾಡ್ಕೊಳ್ಳಾರ್ದ ಭಗೀರಥ ಮಹರ್ಷಿಗಳ ಮನಿ ಮಾಡಿಕೊಂಡು ಎಲ್ಲರೊಂದಿಗೆ ಸಮಾಗಮದಿಂದ, ಸಾಮರಸ್ಯದಿಂದ, ಶುದ್ಧತೆಯಿಂದ ಎಲ್ಲಾರು ಎದ್ದು ಹೋಗೋದ್ರೊಳಗೆ ಪ್ರತಿಯೊಬ್ಬರ ಆಯುಷ್ಯ ಬಾಳ ಹೋಗೈತೆ. ಮತ್ತೆ 84 ಲಕ್ಷ ಜೀವ ಯೋನಿಯೊಳಗೆ ಸುತ್ತ ಹಾಕಿ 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 ಕೊನೆಗೆ ಮಾನವ ಜನ್ಮಕ್ಕೆ ಬಂದೀವಿ ನಾವು. ನೀವೆಲ್ಲ ವ್ಯರ್ಥ ಮಾಡ್ಕೋಬೇಡ್ರಿ, ಯಾರಿಗೂ ದ್ವೇಷ ಮಾಡ್ಕೋಬೇಡ್ರಿ, ಯಾರಿಗೂ ಟೀಕಾ ಮಾಡಬೇಡ್ರಿ, ನಿಂದ ಮಾಡಬೇಡ್ರಿ. ಉಳ್ದಂತ ಆಯುಷ್ಯ ಏನು ಮಾಡ್ಬೇಕಂತಂದ್ರ ತಂದೆ ತಾಯಿಯನ್ನು ಮೊದಲು ದೇವರಂತ ಪೂಜೆ ಮಾಡ್ರಿ, ಗುರುವನ್ನ ದೇವರಂತ ಪೂಜೆ ಮಾಡ್ರಿ. ಸಾಧ್ಯ ಆದ್ರೆ ನಿಮ್ಮ ದುಡಿಮೆ ಒಳಗೆ 1 ರೂಪಾಯಿ ಖರ್ಚು ಮಾಡಿ ದೀನ ದಲಿತರು ಬಡವರು ಸೇವಾ ಮಾಡ್ರಿ. ಅವಕಾಶ ಸಿಕ್ಕರ ರೈತರ ಸೇವಾ ಮಾಡ್ರಿ, ಸೈನಿಕರ ಸೇವಾ ಮಾಡ್ರಿ. ಪ್ರತಿಯೊಬ್ಬರು ಸೇವಾ ಮಾಡೋ ಅವಕಾಶ ಸಿಗ್ತಾರ ಪುಣ್ಯ ಅಂತ ತಿಳ್ಕೊಂಡು ಸೇವಾ ಮಾಡಿ ಬದುಕುನು, ಈ ಜನ್ಮ ಸಾರ್ಥಕ ಮಾಡ್ಕೊಳ್ಳೋಣ ಅಂತ ಹೇಳಿ ನನ್ನೆರಡು ಮಾತುಗಳನ್ನು ತಮ್ಮೆಲ್ಲರ ಪಾದಕ್ಕರ್ಪಣೆ ಮಾಡಿ.